टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಈಗ ಕಾಶ್ಮೀರ
ಇಪ್ಪತ್ತನೇ ಬಾರಿ ಚಾಮರಾಜನಗರಕ್ಕೆ ಹೋಗ್ಬಿಟ್ಟು ಒಂದು ಇಡೀ ಕಳಂಕನ ನೀವು ತೊಲಗಿದಿರಿ ಅಥವಾ ಇದು ಮಾಡಿದ್ರಿ, ನಿವಾರಣೆ ಮಾಡಿದ್ರಿ.
ಕಳಂಕ ಮೊದಲನೇ ಸಾರಿಗೆ ತೊಡೆದೋಯ್ತು ಅದು.
ಹಾ,
ಇಪ್ಪತ್ತು ಸಾರಿ ಓದೋದಕ್ಕಲ್ಲ, ಮೊದಲನೇ ಸಾರಿ ಓದೋದಕ್ಕೆ ತೊಲಗ್ತು ಅದು.
ಇನ್ನು ಗಟ್ಟಿ
ಸರ್ ಈಗ ಕಾಶ್ಮೀರ
Cabinet ಏನು ಸರ್
ಆಯ್ತಾ ಸರ್?
ಸರ್ ಈಗ ಕಾಶ್ಮೀರ
ಚಾಮರಾಜನಗರ
ಸಿಎಂ ಸ್ಥಾನ ಗಟ್ಟಿ ಆಯ್ತಾ ಸರ್? ಒಂದ್ ನಿಮಿಷ.
ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರು ಒಪ್ಕೊಂಡಿದ್ದಾರೆ.
ಯಾವ್ದು
ಭದ್ರತಾ ವೈಫಲ್ಯ ಕಾಶ್ಮೀರ ವಿಚಾರದಲ್ಲಿ ಭದ್ರತಾ ವೈಫಲ್ಯವನ್ನ ಕೇಂದ್ರದವರೇ ಒಪ್ಕೊಂಡಿದ್ದಾರೆ ಅಂತ.
ನಾನು ಸತ್ಯನೇ ಹೇಳಿದ್ದೀನಲ್ಲ.
ಹಾ,
ಹಾ ಸರ್,
ಸಿ, ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನ ಸರ್ ಮಾಡ ಸರಿಯಾಗಿ ಮಾಡಬೇಕಾಗಿತ್ತು. ಯಾತ್ರಾರ್ಥಿಗಳು ಹೋಗಂತ ಸ್ಥಳ, ಮತ್ತೆ ಹಿಂದೆ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಸತ್ತೋಗಿದ್ದಂಥ ಜಾಗ. ಇವರು ಬಹಳ ಎಚ್ಚರಿಕೆಯಿಂದ ಇರಬೇಕು. There is a intelligence fail, security fail.
ಅಂದ್ರೆ ಜನಕ್ಕೆ ಅಲ್ಲಿ ಭದ್ರತೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಅತಿ ಹೆಚ್ಚು ಜನ ಹೋಗ್ಬಿಟ್ರು.
ಆ
ಬಹಳ ಭದ್ರತೆ ಇದೆ ಅಂತ ಜನ ನಂಬಿಟ್ರು ಅವ್ರನ್ನ.
ಅದೇ ನಂಬಿ ಈಗ ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ಕಾಗ್ಲಿಲ್ಲ ಅವ್ರ ಕೈನಲ್ಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ.
ಅದೇ ಸರ್.
ಈಗ ಈಗೇನೆಲ್ಲ ಕ್ರಮಗಳು ತಕೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ? ಮತ್ತೆ
ಸರ್ ಈಗ
ಅಂದ್ರೆ ಒಬ್ರು ಭದ್ರತೆಗೆ ಇರ್ಲಿಲ್ವಂತೆ ಸರ್ ಅಲ್ಲಿ ಆ ಜಾಗದಲ್ಲಿ. ಆ ಪೆಲ್ಗಾಮ್ ಇದೆಯಲ್ಲ, ನಾಲ್ಕು ವ್ಯಾಲಿಯಲ್ಲೂ ಒಬ್ಬ ಭದ್ರತಾ ಪಡೆಗಳು ಇರ್ಲಿಲ್ವಂತೆ.
ನಂಗೆ ಗೊತ್ತಿಲ್ಲ.
ಸರ್ ಈಗ ಪಾಕಿಸ್ತಾನದಲ್ಲಿ.
ಸರ್, ಯುದ್ಧದ ಅನಿವಾರ್ಯತೆ ಇದೆ ಸರ್.
ನಾನು ಸಂತೋಷ್ ಲಾಡ್ ಜೊತೆ ಮಾತಾಡಿಲ್ಲ ಈಗ.
ಸರ್ ಸರ್ ಯುದ್ಧ
ಹಾ ಸರ್,
ಅವ್ರನ್ನ ಕಳಿಸಿದ್ದೆ ನಾನು, ಸಂತೋಷ್ ಲಾಡ್ ಅವ್ರನ್ನ. ನಾನು ಮಾ ಮಹದೇಶ್ವರನ ಬೆಟ್ಟಕ್ಕೆ ಕೊಟ್ಟಾಗಿದ್ದರಿಂದ ಅವರು ಬಂದಿಲ್ಲ. ಅವ್ರು ಬಂದ್ಮೇಲೆ ಮಾತಾಡ್ತೀನಿ.
ಸರ್ ಯುದ್ಧದ ಅನಿವಾರ್ಯತೆ
ಕನ್ನಡಿಗರನ್ನೆಲ್ಲ ಕೋಆರ್ಡಿನೇಟ್ ಮಾಡ್ತಾ ಇದಾರಂತಲ್ಲಿ,
ಆ
ಕಾಣ್ತಾ ಇದೆಯಾ ಸರ್?
ಕನ್ನಡಿಗರನ್ನೆಲ್ಲ ಭೇಟಿ ಮಾಡಿದಾರೆ ಅವರಲ್ಲಿ ಪೆಲ್ಗಾಮ್ ಅಲ್ಲಿ.
ಸಿಎಂ ಸರ್.
ಎಲ್ಲರನ್ನು ಕರ್ಕೊಂಡ್ ಬಂದಿದ್ದಾರೆ.